ನಮಸ್ತೆ ಗೆಳೆಯರೇ, ರಿಸರ್ವ್ ಪೊಲೀಸ್ ಕಾನ್ಸ್ಟೇಬಲ್ ನಾನು Hyderabad Karnataka KSRP, Karnataka state reserve police ಅಂತ ಕರಿತೀವಿ KSRP. 2015ರಲ್ಲಿ ನಡೆದಂತಹ ಒಂದು ಪ್ರಮುಖವಾದಂತಹ ಪ್ರಶ್ನೆಗಳನ್ನು ನಾವು ನಿಮ್ಮ ಮುಂದೆ ಇಡ್ತಾ ಬರ್ತೀನಿ. ನೋಡಿ, ಮೊದಲನೇ ಪ್ರಶ್ನೆಯನ್ನು ನಾವು ನೋಡ್ತಾ ಹೋಗೋಣ. ಮೊದಲನೇ ಪ್ರಶ್ನೆ ಹೀಗಿದೆ: ವಾಯು ಒತ್ತಡವನ್ನು ಅಳೆಯುವಂತಹ ಸಾಧನ ಯಾವುದು? ವಾಯು ಒತ್ತಡವನ್ನು ಅಳೆಯುವಂತಹ ಸಾಧನ ಯಾವುದು ಅಂತ ಕೇಳಿದರೆ ಗೆಳೆಯರೆ, ಇದಕ್ಕೆ ನೀವು ಆಪ್ಷನ್ಸ್ಗಳು ನೋಡ್ತಾ ಬಂದರೆ ನೋಡ್ರಿ, ಹೈಡ್ರೋಮೀಟರು, ಬ್ಯಾರೋಮೀಟರು, ಹೈಗ್ರೋಮೀಟರು ಮತ್ತು ಆಲ್ಟಿಮೀಟರ್ ಅಂತ ಹೇಳಿದ್ದಾರೆ. ನಾವು ವಾತಾವರಣದ ಒತ್ತಡ ಯಾವುದು, ವಾತಾವರಣದ ಆರ್ದ್ರತೆ ಯಾವುದು, ಹೈಟ್ ಎತ್ತರವನ್ನು ಅಳೆಯುವಂತಹ ಸಾಧನ ಯಾವುದು, ಇವೆಲ್ಲವೂ ಸಮೇತ ನಮ್ಮ ತಲೆಯಲ್ಲಿ ಇರಬೇಕು. ಅವೆಲ್ಲ ಆಪ್ಷನ್ಸಲ್ಲಿ ಕೊಟ್ಟಿದ್ದಾನೆ. ನಮಗೆ ಇಲ್ಲಿ ಸಿಂಪಲ್ ಆಗಿ ಅವನು ಕೇಳೋದು ವಾಯು ಒತ್ತಡ. ವಾಯುವಿನ ಒತ್ತಡವನ್ನು ಅಳೆಯುವಂತಹ ಸಾಧನ ಬಾರೋಮೀಟರ್ ಅಂತ ಕರಿತೇವೆ ಗೆಳೆಯರೆ. ಯಾವುದು? ಬಾರೋಮೀಟರ್. ನಮಗೆ ಈಗ ಆಲ್ರೆಡಿ 7 ಪ್ರಶ್ನೆ ಪತ್ರಿಕೆಗಳನ್ನು ನೋಡಿದ್ರೆ ನಾನು ಅದನ್ನು ಕ್ವಿಕ್ ರಿವಿಷನ್ನ ಎಕ್ಸಾಮ್ ಇನ್ನು ಒಂದು ಮಂತ್ ಇದೆ ಅಂದಾಗ ಡೈಲಿ 3 ವಿಡಿಯೋಸ್, ಬೆಳಗ್ಗೆ ಒಂದು, ಮಧ್ಯಾಹ್ನ ಒಂದು ಮತ್ತು ರಾತ್ರಿ ಒಂದು ಹಾಕ್ಬಿಟ್ಟು ನಿಮಗೆ ಕಂಪ್ಲೀಟ್ ವಿಡಿಯೋಸ್ ನಾನು ಹಾಕ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆಯಾಗಿ ನಾವು ಹೊಸ ಪ್ರಶ್ನೆ ಪತ್ರಿಕೆಗಳನ್ನ ನೋಡ್ತಾ ಹೋಗೋಣ ಡೈಲಿ ಒಂದೊಂದು. ಸ್ವಲ್ಪ ದಿನ ಗ್ಯಾಪ್ ಆಯಿತು, ಸಾರಿ, ಈಗ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ವಾಯುವಿನ ಒತ್ತಡವನ್ನು ಅಳೆಯುವಂತಹ ಸಾಧನ ಬಾರೋಮೀಟರ್, ಬ್ಯಾರೋಮೀಟರ್. ನೆಕ್ಸ್ಟ್ ನೋಡಿ ಗೆಳೆಯರೆ, ಈ ಪ್ರಶ್ನೆ ರಿಪೀಟೆಡ್ ಪ್ರತಿ ಸಲ ಬರ್ತಾ ಹೋಗಿದೆ ಪ್ರಶ್ನೆ ಪತ್ರಿಕೆಗಳಲ್ಲಿ. ನೋಡಿ, ಕರಡಿ ಮತ್ತು ಗೂಳಿ ಎಂಬ ಪದವನ್ನು ಯಾವುದರಲ್ಲಿ ಬಳಸುತ್ತಾರೆ? ಕರಡಿ ಮತ್ತು ಗೂಳಿ ಎಂಬ ಪದಗಳನ್ನು ಯಾವುದರಲ್ಲಿ ಬಳಸುತ್ತಾರೆ? ಸರಿಯಾದ ಉತ್ತರ ಸ್ಟಾಕ್ ಮಾರ್ಕೆಟ್ ಅಂತ ಕರಿತೇವೆ, ಷೇರು ಮಾರುಕಟ್ಟೆ. ಕರಡಿ ಮತ್ತು ಗೂಳಿ ಷೇರು ಮಾರುಕಟ್ಟೆಯಲ್ಲಿ ಬಳಸುವಂತಹ ಒಂದು ಪ್ರಮುಖವಾದಂತಹ ಪದಗಳು. ನೆಕ್ಸ್ಟ್ ನೋಡಿ, ಈ ಹಿಂದೆ ನಾನು ವೈರ್ಲೆಸ್ ಸಬ್ ಇನ್ಸ್ಪೆಕ್ಟರು ಪ್ರಶ್ನೆ ಪತ್ರಿಕೆ ಮಾಡುವಾಗ ನಾನು ಒಂದಿಸಿ ಬರೆಯಲ್ಲಿ ಹೇಳ್ತಾ ಹೋಗಿದ್ದೆ. ಹಾಗೂ ಇನ್ನೂ ಒಂದು ಪ್ರಶ್ನೆ ಬಂದಿತ್ತು, ಈ ಕೆಳಗಿನಲ್ಲಿ ಯಾವುದರಲ್ಲಿ ಹೈಡ್ರೋ ಎಲೆಕ್ಟ್ರಿಕ್ ಪ್ರಾಜೆಕ್ಟ್ ಇಲ್ಲ ಅಂತಲೂ ಕೇಳ್ತಾ ಹೋಗಿದ್ದ. ಇಲ್ಲಿ ನೋಡ್ರಿ, ಪ್ರಶ್ನೆ ನಾನು ಗಮನಿಸ್ತಾ ಹೋಗೋಣ. ಕಕ್ರಾಪಾಲ್ ಎನ್ನುವಂತಹ ಜಲವಿದ್ಯುತ್ ಯೋಜನೆ ಯಾವ ರಾಜ್ಯದಲ್ಲಿದೆ? ಕಕ್ರಾಪಾಲ್ ಜಲವಿದ್ಯುತ್ ಯೋಜನೆ ಇರುವಂತಹ ರಾಜ್ಯ ಯಾವುದು ಅಂತ ಕೇಳಿದರೆ ಆಪ್ಷನ್ಸ್ ಅಲ್ಲಿ ಇಲ್ಲಿ ಬಿಹಾರ, ಗುಜರಾತ್, ಮಹಾರಾಷ್ಟ್ರ, ಒಡಿಸ್ಸಾ ಅಂತ ಕೊಡಿದರೆ ಕಕ್ರಾಪಾರ್ ಇರುವುದು ಗುಜರಾತ್ ರಾಜ್ಯದಲ್ಲಿ. ಗುಜರಾತ್ ರಾಜ್ಯದಲ್ಲಿ ಕಕ್ರಾಪಾರ್ ಜಲವಿದ್ಯುತ್ ಯೋಜನೆಯನ್ನು ನಾವು ಕಾಣಬಹುದು. ನೆಕ್ಸ್ಟ್ ನೋಡಿ, ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿಯನ್ನು ಪಡೆದಂತಹ ಮೊದಲಿಗರು ಯಾರು? ಮೊದಲಿಗರು ಯಾರು? ಎಸ್, ಸರಿಯಾದ ಉತ್ತರ ದೇವಿಕಾ ರಾಣಿ. ದೇವಿಕಾ ರಾಣಿ. ಗೆಳೆಯರೆ, ಇಲ್ಲೊಂದಿಷ್ಟು ಕೆಲವೊಂದಿಷ್ಟು ಜನ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಪಡೆದಂಥವ್ರನ್ನ ಲೀಸ್ಟ್ ಹಾಕಿದ್ದೀನಿ. ಯಾಕೆ ಅಂದರೆ ಇದೇ ಲೀಸ್ಟ್ ಯಾಕೆ ಹಾಕಿದ್ದೀನಿ, ಆಲ್ರೆಡಿ ಪ್ರಶ್ನೆ ಪತ್ರಿಕೆಯಲ್ಲಿ ಇವ್ರನ್ನ ಕೇಳಿದ್ರು, ಪ್ರಶ್ನೆ ಪತ್ರಿಕೆಯಲ್ಲಿ ಇವರ ಹೆಸರನ್ನ ಕೇಳಿದ್ರು, ಆ ಕಾರಣಕ್ಕೋಸ್ಕರ ಹಾಕಿದ್ದೇನೆ. ಆ ಪ್ರಶ್ನೆ ಪತ್ರಿಕೆ ಬರುವಾಗ ಅದು ಸಮೇತ ಸಿಗುತ್ತೆ. ನೋಡಿ, ಶ್ಯಾಮ್ ಬೆನೆಗಲ್, Shyam Benegal, Mrinal Sen, Moor Gopal Krishnan, doctor Rajkumar, Amitabh Bachchan. ಇವರೆಲ್ಲರೂ ಸಮೇತ ಶ್ಯಾಮ್ ಬೆನೆಗಲ್, ಮಿರ್ನಾಲ್ ಸೇನ್, ಮೂರ್ ಗೋಪಾಲ್ ಕೃಷ್ಣನ್, ಡಾಕ್ಟರ್ ರಾಜ್ಕುಮಾರ್, ಅಮಿತಾಬ್ ಬಚ್ಚನ್ ಇವರೆಲ್ಲರೂ ಸಮೇತ ದಾದಾ ಸಾಹೇಬ್ ಫಾಲ್ಕೆಯನ್ನು ಪ್ರಶಸ್ತಿಯನ್ನು ಪಡೆದವರು. ಅಲ್ಲಿ ಈ ಕೆಳಗಿನ ಯಾರು ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿಯನ್ನು ಪಡೆದಿಲ್ಲ ಅಂತ ಕೊಟ್ಟು ಶ್ಯಾಮ್ ಬೆನೆಗಲ್, ಮಿರ್ನಾಲ್ ಸೇನ್, ಮೂರ್ ಗೋಪಾಲ್ ಕೃಷ್ಣನ್ ಅಂತ ಕೊಟ್ಬಿಟ್ಟು ಇನ್ನೊಬ್ರು ಯಾರೋ ಒಬ್ಬರು ಹೆಸರು ಹಾಕ್ತಿದ್ರು, ದಿಲೀಪ್ ಕುಮಾರ್ ಅಂತ. ಹೀಗೆ ಅದಕ್ಕೋಸ್ಕರ ನೋಡ್ಕೊಳ್ರಿ, ಇಲ್ಲಿ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಪಡೆದ ಮೊದಲಿಗರು ಅಂದ್ರೆ ಕೇಳಿದ್ರೆ ದೇವಿಕಾ ರಾಣಿ ಅಂತ ಹೇಳ್ಬೇಕಾಗುತ್ತೆ. ಹಾಗೂ ಮೋಸ್ಟ್ ಇಂಪಾರ್ಟೆಂಟ್ ಕೆಲವೊಬ್ರು ಅಂದ್ರೆ ಶ್ಯಾಮ್ ಬೆನೆಗಲ್, ಮಿರ್ನಾಲ್ ಸೇನ್, ಮೂರ್ ಗೋಪಾಲ್ ಕೃಷ್ಣನ್, ಡಾಕ್ಟರ್ ರಾಜ್ಕುಮಾರ್ ಮತ್ತು Amitabh Bachchan. Next Origin of Species. Origin of Species ಎನ್ನುವಂತಹ ಗ್ರಂಥವನ್ನು ಬರೆದವರು ಯಾರು? ಆರಿಜಿನ್ ಆಫ್ ಸ್ಪೀಸೀಸ್ ಗ್ರಂಥವನ್ನು ಬರೆದವರು Charles Darwin. Charles Darwin. Next, ದಿನನಿತ್ಯ ಬಳಸುವಂತಹ ಲವಂಗ, ನಾವು ದಿನನಿತ್ಯ ಬಳಸುವಂತಹ ಲವಂಗ ಸಸ್ಯದ ಯಾವ ಭಾಗ? ಸಸ್ಯದ ಯಾವ ಭಾಗ? ಸರಿಯಾದ ಉತ್ತರ ಮೊಗ್ಗು. ಲವಂಗ ಅದು ಮೊಗ್ಗು. ನೆಕ್ಸ್ಟ್ ನೋಡಿ, ಬಾದಾಮಿ ಚಾಳುಕ್ಯರು ಯಾವ ಶೈಲಿಯ ವಾಸ್ತುಶಿಲ್ಪವನ್ನು ಅಭಿವೃದ್ಧಿಪಡಿಸಿದರು? ಬಾದಾಮಿ ಚಾಳುಕ್ಯರು ಯಾವ ಶೈಲಿಯ ವಾಸ್ತುಶಿಲ್ಪವನ್ನು ಅಭಿವೃದ್ಧಿಪಡಿಸಿದರು? ಸರಿಯಾದ ಉತ್ತರ ವೇಸರ. ವೇಸರ ಶೈಲಿ ಬಾದಾಮಿ ಚಾಳುಕ್ಯರು. ಬಾದಾಮಿಗೆ ಇರ್ತಕ್ಕಂಥ ಇನ್ನೊಂದು ಹೆಸರು ವಾತಾಪಿ. ಚಾಳುಕ್ಯರ ರಾಜಧಾನಿ ಬಾದಾಮಿ ಅಥವಾ ವಾತಾಪಿ. ಅವರು ಯಾವ ಶೈಲಿಯ ವಾಸ್ತುಶಿಲ್ಪವನ್ನು ಅಭಿವೃದ್ಧಿಪಡಿಸಿದರು? ವೇಸರ ಶೈಲಿ. ಗೆಳೆಯರೆ, ನಮ್ಮ ಸಂವಿಧಾನದಲ್ಲಿ ಇರತಕ್ಕಂತಹ ಭಾಗಗಳು, ಶೆಡ್ಯೂಲ್ಗಳನ್ನು ನಿಮ್ಮ ನೆನಪಲ್ಲಿರಬೇಕು. ಮೋಸ್ಟ್ ಇಂಪಾರ್ಟೆಂಟು ಕೆಲವೊಂದು ನೆನಪಿಟ್ಕೋಬೇಕು. ಇಲ್ಲಿ ಸಿಂಪಲಾಗಿ ಕೇಳಿರ್ತಕ್ಕಂಥ ಒಂದು ಪ್ರಶ್ನೆ ನೋಡಿ, ಭಾರತದಲ್ಲಿ ಹೊಸ ರಾಜ್ಯ ರಚನೆಗೆ ಸಂವಿಧಾನದ ಯಾವ ಭಾಗಕ್ಕೆ ತಿದ್ದುಪಡಿ ಮಾಡಬೇಕು? ಅಂದರೆ ಭಾರತದಲ್ಲಿ ನಾವೊಂದು ಹೊಸ ರಾಜ್ಯವನ್ನು ರಚನೆ ಮಾಡಬೇಕು ಅಂದರೆ ಆ ಸಂವಿಧಾನದಲ್ಲಿ ಯಾವ ಭಾಗಕ್ಕೆ ನಾವು ತಿದ್ದುಪಡಿ ಮಾಡಬೇಕು ಅಂತ ಕೇಳಿದ್ರೆ ಗೆಳೆಯರೆ, ಫಸ್ಟ್ನೇ ಭಾಗನೇ, ಮೊದಲನೇ ಭಾಗನೇ ನಾವು ರಾಜ್ಯಗಳು ಅದರ ವಿವರಣೆಗಳನ್ನು ಮೊದಲನೇ ಭಾಗದಲ್ಲಿ ನಾವು ವಿವರಿಸ್ತಾ ಹೋಗ್ತೇವೆ. ನೆಕ್ಸ್ಟು, ವಿಶ್ವ ಪುಸ್ತಕ ದಿನ ಯಾವುದು? ವಿಶ್ವ ಪುಸ್ತಕ ದಿನಾಚರಣೆ ನಾವು ಪ್ರತಿ ವರ್ಷ ಯಾವ ದಿನದಂದು ಆಚರಿಸುತ್ತೇವೆ? ಸರಿಯಾದ ಉತ್ತರ ಏಪ್ರಿಲ್ 23, ಏಪ್ರಿಲ್ 23. ನೆಕ್ಸ್ಟು, ಹೊಯ್ಸಳರ ಶಿಲ್ಪಕಲೆ ಕಂಡುಬರುವುದು ಎಲ್ಲಿ? ಹೊಯ್ಸಳರು ಅಂತ ಕೇಳಿದ್ರೆ ಹೊಯ್ಸಳರ ರಾಜಧಾನಿ ಯಾವುದು? ದ್ವಾರ ಸಮುದ್ರ. ದ್ವಾರ ಸಮುದ್ರಕ್ಕೆ ಇನ್ನೊಂದಿರ್ತಕ್ಕಂಥ ಇನ್ನೊಂದು ಹೆಸರು ಹಳೆಬೀಡು. ಹಳೆಬೀಡಿನ ಹಳೆಯ ಹೆಸರೇ ದ್ವಾರ ಸಮುದ್ರ. ದ್ವಾರ ಸಮುದ್ರದ ಹೊಯ್ಸಳರು. ಸೊ ಹೊಯ್ಸಳರ ಶಿಲ್ಪಕಲೆ ಕಂಡುಬರುವುದು ಎಲ್ಲಿ ಅಂತ ಕೇಳಿದ್ರೆ ಹಳೆಬೀಡು ಅಂತ ಹೇಳ್ಬೇಕಾಗುತ್ತೆ ಗೆಳೆಯರೆ, ಹಳೆಬೀಡು. ನೋಡಿ, ಡಾಕ್ಟರ್ BR Ambedkar ಅವರು ಎಲ್ಲಿಂದ ಚುನಾಯಿತರಾಗಿದ್ದರೋ? ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿಗೆ ಅಂಬೇಡ್ಕರ್ ಅವರು ಎಲ್ಲಿಂದ ಚುನಾಯಿತರಾಗಿದ್ದರು ಅಂತ ಕೇಳಿದ್ರೆ ಸರಿಯಾದ ಉತ್ತರ ವೆಸ್ಟ್ ಬೆಂಗಾಳ, ಪಶ್ಚಿಮ ಬಂಗಾಳ. ಪಶ್ಚಿಮ ಬಂಗಾಳದಿಂದ ಅಂಬೇಡ್ಕರ್ ಅವರು ಚುನಾಯಿತಗೊಂಡಿದ್ದರು ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿಗೆ. ನೆಕ್ಸ್ಟು, ಸ್ವತಂತ್ರ ಭಾರತದಲ್ಲಿ ಪ್ರಥಮ ಸರ್ಕಾರಿ ಮಹಿಳಾ ವೈದ್ಯಕೀಯ ಕಾಲೇಜು. ಸ್ವತಂತ್ರ ಭಾರತದಲ್ಲಿ ಪ್ರಥಮ ಸರ್ಕಾರಿ ಮಹಿಳಾ ವೈದ್ಯಕೀಯ ಕಾಲೇಜು 2013ರಲ್ಲಿ ಎಲ್ಲಿ ಉದ್ಘಾಟನೆಗೊಂಡಿತೋ? ಎಲ್ಲಿ ಉದ್ಘಾಟನೆ? ಹರಿಯಾಣ ರಾಜ್ಯದ ಸೋನೆಪತ್ ಎನ್ನುವಲ್ಲಿ 2013ರಲ್ಲಿ ಮೊದಲ ಮಹಿಳಾ ವೈದ್ಯಕೀಯ ಕಾಲೇಜು ಉದ್ಘಾಟನೆಗೊಂಡಿತು. ನೆಕ್ಸ್ಟು ಗೆಳೆಯರು ನೋಡಿ, ಭಾರತ ಸಂವಿಧಾನದಲ್ಲಿ ಆರ್ಥಿಕ ನ್ಯಾಯ ಒಂದು ಉದ್ದೇಶ ಪರಿಣಿತವಾಗಿದ್ದು, ಅಂದರೆ ಆರ್ಥಿಕ ನ್ಯಾಯ ಎನ್ನುವಂಥದ್ದು ನಮ್ಮ ಭಾರತ ಸಂವಿಧಾನದಲ್ಲಿ ಎಲ್ಲಿದೆ ಅಂತ ಕೇಳಿದ್ದಾನೆ. ಎಲ್ಲಿದೆ ಗೆಳೆಯರೆ? ಇಲ್ಲಿ ನೀವು ಆಪ್ಷನ್ಸ್ಗಳು ನೋಡಿ. ಪೂರ್ವ ಅವತರಣಿಕೆ ಅಂತ ಹೇಳಿದ್ರೆ, ಪೂರ್ವ ಅವತರಣಿಕೆ ಅಂದರೆ ಪ್ರಿಯಂಬಲ್. ಒಂದೊಂದ್ಸಲ ಪೀಠಿಕೆ ಅಂತ ಕೊಡ್ತಾನೆ, ಒಂದೊಂದ್ಸಲ ಪ್ರಿಯಂಬಲ್ ಅಂತ ಹೇಳ್ತಾನೆ, ಒಂದ್ಸಲ ಪೂರ್ವ ಅವತರಣಿಕೆ ಅಂತ ಹೇಳ್ತಾನೆ. ಪೂರ್ವ ಅವತರಣಿಕೆ ಮತ್ತು ರಾಜ್ಯ ನಿರ್ದೇಶನ ತತ್ವಗಳು, ರಾಜ್ಯ ನಿರ್ದೇಶನ ತತ್ವಗಳು. ಭಾರತ ಸಂವಿಧಾನದಲ್ಲಿ ಆರ್ಥಿಕ ನ್ಯಾಯ ಒಂದು ಉದ್ದೇಶ ಪರಿಣಿತವಾಗಿದ್ದು ಪೂರ್ವ ಅವತರಣಿಕೆ ಮತ್ತು ರಾಜ್ಯ ನಿರ್ದೇಶಕ ತತ್ವಗಳಲ್ಲಿ. ಹೇಳಿದ್ರೆ ಈ ಪ್ರಶ್ನೆ ಇಂಗ್ಲೀಷಲ್ಲೂ ಹಾಕಿದ್ದೀರಿ ನೋಡ್ಕೊಳ್ಳಿ, ಕನ್ಫ್ಯೂಸ್ ಆಗೋದು ಬೇಡ ಅಂತಷ್ಟೇ. ಅದೇ ರೀತಿಯಾದಂಥ ಪ್ರಶ್ನೆ ಕೇಳ್ತಾನೆ ಕನ್ನಡ ಮತ್ತು ಇಂಗ್ಲೀಷ್. ಅವನು ಫಸ್ಟ್ ಪೇಜಲ್ಲೇ ಕೊಟ್ಟಿರ್ತಾನೆ, ನೀವು ಓದ್ತಾ ನೋಡ್ತಾ ಹೋದರೆ ಏನು ಇಂಗ್ಲೀಷ್ ವರ್ಷನಲ್ಲಿ ಕೊಟ್ಟಿರ್ತಾರೋ ಅದೇ ಫೈನಲ್. ಕನ್ನಡ ಮತ್ತು ಇಂಗ್ಲೀಷ್ ಎರಡು ವರ್ಷನಲ್ಲಿ ಕೊಟ್ಟಿರ್ತಾನೆ. ಕನ್ನಡ ವರ್ಷನಲ್ಲಿ ಏನಾದ್ರು ತಪ್ಪಾಗಿದ್ದರೆ ಇಂಗ್ಲೀಷ್ ವರ್ಷನಲ್ಲಿ ಏನಾಗಿತ್ತು ಅದೇ ಫೈನಲ್ ಅಂತ ಅವ್ನು ಹೇಳಿರ್ತಾನೆ. ಅದಕ್ಕೋಸ್ಕರ ಕೆಲವೊಂದು ಪ್ರಶ್ನೆಗಳು ಏನಾದರೂ ಕನ್ಫ್ಯೂಸ್ ಆದರೆ ಸ್ವಲ್ಪ ಇಂಗ್ಲೀಷ್ ಕಡೆನೂ ನಾವು ಇಂಗ್ಲೀಷಲ್ಲಿರ್ತಕ್ಕಂಥ ವರ್ಷನ್ ಕಡೆ ಗಮನ ಕೊಡಬೇಕು. ನೋಡಿ, ಇಲ್ಲಿ ಹೇಳಿದ್ದಾನೆ economic justice as one of the objective of the Indian Constitution. Economic justice as one of the objective of the Indian Constitution has been provided in, Yellappa provide ಆಗಿರೋದು ಅಂತ ಕೇಳಿದ್ರೆ the preamble and directive principle of state policy. Preambles ಪೀಠಿಕೆ ಮತ್ತು ರಾಜ್ಯ ನೀತಿ ನಿರ್ದೇಶನ ತತ್ವಗಳು. ನೆಕ್ಸ್ಟ್, ಗೆಳೆಯರ ನೋಡ್ರಿ, ಒಂದು ಇಲ್ಲಿ ಚಿತ್ರದಲ್ಲಿ ಕಾಣುವಂತ ಅವನು ಏನು ಹೇಳಿದ್ರಪ್ಪ ಅಂದ್ರೆ ಕ್ಯಾರೆಟ್, ಬೀನ್ಸ್ ಮತ್ತು ತರಕಾರಿ ಅಂತ ಹೇಳಿದಾನೆ. ಅದರ ನಡುವೆ ಇರ್ತಕ್ಕಂಥ ಒಂದು ವೆನ್ ನಕ್ಷೆ ಕೊಟ್ಟಿದ್ದಾನೆ. ಗೆಳೆಯರೆ, ಇಲ್ಲಿ ಸಿಂಪಲ್ ಆಗಿ ನೋಡ್ರಿ, ಕ್ಯಾರೆಟು ಬೀನ್ಸ್ ಎನ್ನುವಂಥದ್ದು ತರಕಾರಿ ಒಳಗಡೆ ಬರ್ತವೆ. ಫಾರ್ ಎಕ್ಸಾಂಪಲ್, ಇದು ನಾವು ತರಕಾರಿ ಅನ್ಕೊಳ್ಳೋಣ. ತರಕಾರಿ ಒಳಗಡೆ ಏನು ಬರುತ್ತೆ? ಕ್ಯಾರೆಟು ಬರುತ್ತೆ, ಬೀನ್ಸು ಬರುತ್ತೆ. ತರಕಾರಿ ಒಳಗಡೆ ಕ್ಯಾರೆಟು ಮತ್ತು ಬೀನ್ಸು, ಇದು ನಾವು ತರಕಾರಿ, ಅದರಲ್ಲಿ ಕ್ಯಾರೆಟು ಬರುತ್ತೆ, ಬೀನ್ಸು ಬರುತ್ತೆ. ಇಲ್ಲಿ ಹೇಳಿದಾನೆ, ಇಲ್ಲಿ ಮೂರು ಸಿಂಬಲ್ ಕೊಟ್ಟಿದ್ದಾನಲ್ಲ, ಇದು ರಾಂಗ್, ಯಾಕಂದರೆ ಅವಕ್ಕೆಲ್ಲ ಒಂದಕ್ಕೊಂದು ಸಂಬಂಧ ಇದೆ. ಇಲ್ಲಿ ನೋಡಿ, ಈ ಥರ ಕೊಟ್ಟಿದ್ದಾನೆ ಅಂದರೆ ತರಕಾರಿ ಒಳಗಡೆ ಕ್ಯಾರೆಟ್ ಬರುತ್ತೆ, ಕ್ಯಾರೆಟಲ್ಲಿ ಬೀನ್ಸ್ ಬರುತ್ತಾ? ಕ್ಯಾರೆಟೇ ಬೇರೆ, ಬೀನ್ಸೇ ಬೇರೆ. ಸೊ ನಮಗೆ ಸರಿಯಾದ ಉತ್ತರ options C, options C. Next, ಕನ್ನಡದ ಮೊದಲ ಶಿಲಾಶಾಸನ ಯಾವುದು? ಕನ್ನಡದ ಮೊದಲ ಶಿಲಾಶಾಸನ ಯಾವುದು? ಸರಿಯಾದ ಉತ್ತರ ಹಲ್ಮಿಡಿ ಶಾಸನ. ಹಾಸನ ಜಿಲ್ಲೆಯಲ್ಲಿರ್ತಕ್ಕಂಥ ಹಲ್ಮಿಡಿ ಶಾಸನ, ಕದಂಬರ ಶಾಸನ, ಇದು ಮೊದಲ ಶಾಸನ, ಕನ್ನಡದ ಮೊದಲ ಶಾಸನ. ಗುಹೇಶ್ವರ ಎಂಬ ಅಂಕಿತನಾಮ ಹೊಂದಿದವರು ಯಾರು? ಗುಹೇಶ್ವರ ಎಂಬ ಅಂಕಿತನಾಮ ಹೊಂದಿದವರು ಅಲ್ಲಮ ಪ್ರಭುಗಳು, ಅಲ್ಲಮ ಪ್ರಭು. ನೆಕ್ಸ್ಟ್, ಶಾತವಾಹನರ ರಾಜಧಾನಿ ಯಾವುದು? ಇದು ಒಂದು ಮೂರ್ನಾಲ್ಕು ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿದ್ದಾರೆ, ರಿಪೀಟೆಡ್ ರಿಪೀಟೆಡ್ ಆಗಿ ಕೇಳಿದ್ದಾನೆ. ಶಾತವಾಹನರ ರಾಜಧಾನಿ ನೆನ್ಪಿಟ್ಕೋಬೇಕು, ಪ್ರತಿಷ್ಠಾನ. ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿದೆ ಅಂತಾನೆ ಅವನು ಕೆಲವೊಂದು ಅದೇ ಪ್ರಶ್ನೆಗಳನ್ನ ಹಾಕ್ತಾ ಹೋಗ್ತಾನೆ. ಶಾತವಾಹನರ ರಾಜಧಾನಿ ಪ್ರತಿಷ್ಠಾನ, ಪ್ರತಿಷ್ಠಾನ. ನೆಕ್ಸ್ಟು ಡಿ ಪಠಾಣ್ಕೋಟೆ ವಾಯುನೆಲೆ, ಅಲ್ಲಿ ಆ ಸಂದರ್ಭದಲ್ಲಿ ಯಾವುದಾದ್ರು ಒಂದು ಇನ್ಸಿಡೆಂಟ್ ಆದಾಗ ಆ ಪ್ರಶ್ನೆಯನ್ನು ಹಾಕಿದ್ದಾನೆ. ಪಠಾಣ್ಕೋಟೆ ವಾಯುನೆಲೆಯಲ್ಲಿ ಯಾವ್ದಾದ್ರು ಒಂದು ಇನ್ಸಿಡೆಂಟ್ ಆ ಸಮಯದಲ್ಲಿ ನಡೆದಿತ್ತು, ಆ ಕಾರಣಕ್ಕೋಸ್ಕರ ಅದನ್ನು ಹಾಕಿದ. ಸೊ ನಮಗೆ ಗೊತ್ತಿರಬೇಕು ಪಠಾಣ್ಕೋಟೆ ವಾಯುನೆಲೆ ಎನ್ನುವಂಥದ್ದು ಯಾವ ರಾಜ್ಯದಲ್ಲಿದೆ ಅಂತ ಕೇಳಿರೋದು ಪಂಜಾಬ್ ರಾಜ್ಯ. ಪಠಾಣ್ಕೋಟ್ ವಾಯುನೆಲೆ ಪಂಜಾಬ್ ರಾಜ್ಯದಲ್ಲಿದೆ. ಸ್ವತಂತ್ರ ಭಾರತದ ಮೊದಲ ಭಾರತೀಯ ಕಮಾಂಡರ್ ಇನ್ ಚೀಫ್, ಸ್ವತಂತ್ರ ಭಾರತದ ಮೊದಲ ಭಾರತೀಯ ಕಮಾಂಡರ್ ಇನ್ ಚೀಫ್ ಯಾರು ಅಂತ ಕೇಳಿದ್ರೆ General K M. Cariappa, General K M. Cariappa. Next ನೋಡಿ, ಭಾರತದಲ್ಲಿ ಅತಿ ಎತ್ತರದ ಪ್ರದೇಶದಲ್ಲಿ ಮೋಟಾರ್ ವಾಹನ ಚಲಿಸಬಲ್ಲಂತ ಒಂದು ರಸ್ತೆ ಎಲ್ಲಿ ಕಂಡು ಬರುತ್ತೆ ಅಂತ ಕೇಳಿದ್ರೆ ಲೇಹ್ ಟು ನುಬ್ರಾ, ಲೇಹ್ ನುಬ್ರಾ. ಸದ್ವೈತ ಶಾಲಾ, ಸದ್ವೈತ ಶಾಲಾ ಎಂಬ ಪ್ರಸಿದ್ಧ ಆಯುರ್ವೇದಿಯ ವೈದ್ಯಕೀಯ ಉತ್ಪನ್ನಗಳ ತಯಾರಿಕಾ ಘಟಕ ಇರುವುದೆಲ್ಲಿ? ಸದ್ವೈತ ಶಾಲಾ ಕಂಡುಬರುವುದಿಲ್ಲಪ್ಪ, ನಂಜನಗೂಡು. ಸದ್ವೈತ ಶಾಲಾ ಎನ್ನುವಂತಹ ಒಂದು ಆಯುರ್ವೇದ ವೈದ್ಯಕೀಯ ಉತ್ಪನ್ನಗಳ ತಯಾರಿಕಾ ಘಟಕ ಎಲ್ಲಿ? ನಂಜನಗೂಡು.
ಗೆಳೆಯರೆ, ಬ್ಲೂ ಮೌಂಟೇನ್ಸ್ ಏನನ್ನು ಸೂಚಿಸುತ್ತದೆ? ರಿಪೀಟೆಡ್ ರಿಪೀಟೆಡ್ ಪ್ರಶ್ನೆ. ಬ್ಲೂ ಮೌಂಟೇನ್ಸ್ ನೀಲಗಿರಿ ಪರ್ವತಗಳು, ನೀಲಗಿರಿ ಪರ್ವತಗಳು. ಹುಮಾಯೂನನ ಗೋರಿ ಇರುವುದು ಎಲ್ಲಿ? ಹುಮಾಯೂನನ ಗೋರಿ ಇರುವುದು ದೆಹಲಿ. ಅಕ್ಬರ್ನ ಗೋರಿ ಇರುವುದು ಆಗ್ರಾ, ಹುಮಾಯೂನ ಗೋರಿ ಇರುವುದು ದೆಹಲಿ. ಗೆಳೆಯರು ನೋಡಿ, ಇನ್ನೊಂದು simple, most important, most repeated ಪ್ರಶ್ನೆ. Where is the National Defence Academy? Where is the National Defence Academy is located ಅಂತ ಡೆಹ್ರಾಡೂನು, ಖಡಕ್ವಾಸ್ಲಾ, ಖರಗ್ಪುರ್, ಚೆನ್ನೈ ಅಂತ ಆಪ್ಷನ್ಸ್ ಕೊಡಿದ್ರೆ ಗೆಳೆಯರ ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ಕಾಮೆಂಟ್ ಮಾಡಿ ಹಾಗೂ ಇದಕ್ಕೆ ಸರಿಯಾದ ಉತ್ತರವನ್ನು ಮುಂದಿನ ವಿಡಿಯೋದಲ್ಲಿ ನೀಡುತ್ತೇನೆ. ಧನ್ಯವಾದಗಳು. ನಮಸ್ತೆ ಗೆಳೆಯರೇ, ರಿಸರ್ವ್ ಪೊಲೀಸ್ ಕಾನ್ಸ್ಟೇಬಲ್ ನಾನ್ ಹೈದರಾಬಾದ್ ಕರ್ನಾಟಕ KSRP, Karnataka State Reserve Police ಅಂತ ಕರಿತೀವಿ KSRP. 2015ರಲ್ಲಿ ನಡೆದಂತಹ ಒಂದು ಪ್ರಮುಖವಾದಂತಹ ಪ್ರಶ್ನೆಗಳನ್ನು ನಾವು ನಿಮ್ಮ ಮುಂದೆ ಇಡ್ತಾ ಬರ್ತೀನಿ. ನೋಡಿ, ಮೊದಲನೇ ಪ್ರಶ್ನೆಯನ್ನು ನಾವು ನೋಡ್ತಾ ಹೋಗೋಣ. ಮೊದಲನೇ ಪ್ರಶ್ನೆ ಹೀಗಿದೆ: ವಾಯು ಒತ್ತಡವನ್ನು ಅಳೆಯುವಂತಹ ಸಾಧನ ಯಾವುದು? ವಾಯು ಒತ್ತಡವನ್ನು ಅಳೆಯುವಂತಹ ಸಾಧನ ಯಾವುದು ಅಂತ ಕೇಳಿದರೆ ಗೆಳೆಯರೆ, ಇದಕ್ಕೆ ನೀವು ಆಪ್ಷನ್ಸ್ಗಳು ನೋಡ್ತಾ ಬಂದರೆ ನೋಡ್ರಿ, ಹೈಡ್ರೋಮೀಟರು, ಬ್ಯಾರೋಮೀಟರು, ಹೈಗ್ರೋಮೀಟರು ಮತ್ತು ಆಲ್ಟಿಮೀಟರ್ ಅಂತ ಹೇಳಿದ್ದಾರೆ. ನಾವು ವಾತಾವರಣದ ಒತ್ತಡ ಯಾವುದು, ವಾತಾವರಣದ ಆರ್ದ್ರತೆ ಯಾವುದು, ಹೈಟ್ ಎತ್ತರವನ್ನು ಅಳೆಯುವಂತಹ ಸಾಧನ ಯಾವುದು, ಇವೆಲ್ಲವೂ ಸಮೇತ ನಮ್ಮ ತಲೆಯಲ್ಲಿ ಇರಬೇಕು. ಅವೆಲ್ಲ ಆಪ್ಷನ್ಸಲ್ಲಿ ಕೊಟ್ಟಿದ್ದಾನೆ. ನಮಗೆ ಇಲ್ಲಿ ಸಿಂಪಲ್ ಆಗಿ ಅವನು ಕೇಳೋದು ವಾಯು ಒತ್ತಡ. ವಾಯುವಿನ ಒತ್ತಡವನ್ನು ಅಳೆಯುವಂತಹ ಸಾಧನ ಬಾರೋಮೀಟರ್ ಅಂತ ಕರಿತೇವೆ ಗೆಳೆಯರೆ. ಯಾವುದು? ಬಾರೋಮೀಟರ್. ನಮಗೆ ಈಗ ಆಲ್ರೆಡಿ 7 ಪ್ರಶ್ನೆ ಪತ್ರಿಕೆಗಳನ್ನು ನೋಡಿದ್ರೆ ನಾನು ಅದನ್ನು ಕ್ವಿಕ್ ರಿವಿಷನ್ನ ಎಕ್ಸಾಮ್ ಇನ್ನು ಒಂದು ಮಂತ್ ಇದೆ ಅಂದಾಗ ಡೈಲಿ 3 ವಿಡಿಯೋಸ್, ಬೆಳಗ್ಗೆ ಒಂದು, ಮಧ್ಯಾಹ್ನ ಒಂದು ಮತ್ತು ರಾತ್ರಿ ಒಂದು ಹಾಕ್ಬಿಟ್ಟು ನಿಮಗೆ ಕಂಪ್ಲೀಟ್ ವಿಡಿಯೋಸ್ ನಾನು ಹಾಕ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆಯಾಗಿ ನಾವು ಹೊಸ ಪ್ರಶ್ನೆ ಪತ್ರಿಕೆಗಳನ್ನ ನೋಡ್ತಾ ಹೋಗೋಣ ಡೈಲಿ ಒಂದೊಂದು. ಸ್ವಲ್ಪ ದಿನ ಗ್ಯಾಪ್ ಆಯಿತು, ಸಾರಿ, ಈಗ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ವಾಯುವಿನ ಒತ್ತಡವನ್ನು ಅಳೆಯುವಂತಹ ಸಾಧನ ಬಾರೋಮೀಟರ್, ಬ್ಯಾರೋಮೀಟರ್. ನೆಕ್ಸ್ಟ್ ನೋಡಿ ಗೆಳೆಯರೆ, ಈ ಪ್ರಶ್ನೆ ರಿಪೀಟೆಡ್ ಪ್ರತಿ ಸಲ ಬರ್ತಾ ಹೋಗಿದೆ ಪ್ರಶ್ನೆ ಪತ್ರಿಕೆಗಳಲ್ಲಿ. ನೋಡಿ, ಕರಡಿ ಮತ್ತು ಗೂಳಿ ಎಂಬ ಪದವನ್ನು ಯಾವುದರಲ್ಲಿ ಬಳಸುತ್ತಾರೆ? ಕರಡಿ ಮತ್ತು ಗೂಳಿ ಎಂಬ ಪದಗಳನ್ನು ಯಾವುದರಲ್ಲಿ ಬಳಸುತ್ತಾರೆ? ಸರಿಯಾದ ಉತ್ತರ ಸ್ಟಾಕ್ ಮಾರ್ಕೆಟ್ ಅಂತ ಕರಿತೇವೆ, ಷೇರು ಮಾರುಕಟ್ಟೆ. ಕರಡಿ ಮತ್ತು ಗೂಳಿ ಷೇರು ಮಾರುಕಟ್ಟೆಯಲ್ಲಿ ಬಳಸುವಂತಹ ಒಂದು ಪ್ರಮುಖವಾದಂತಹ ಪದಗಳು. ನೆಕ್ಸ್ಟ್, ನೋಡಿ, ಈ ಹಿಂದೆ ನಾನು ವೈರ್ಲೆಸ್ ಸಬ್ ಇನ್ಸ್ಪೆಕ್ಟರು ಪ್ರಶ್ನೆ ಪತ್ರಿಕೆ ಮಾಡುವಾಗ ನಾನು ಒಂದಿಸಿ ಬರೆಯಲ್ಲಿ ಹೇಳ್ತಾ ಹೋಗಿದ್ದೆ. ಹಾಗೂ ಇನ್ನೂ ಒಂದು ಪ್ರಶ್ನೆ ಬಂದಿತ್ತು, ಈ ಕೆಳಗಿನಲ್ಲಿ ಯಾವುದರಲ್ಲಿ ಹೈಡ್ರೋ ಎಲೆಕ್ಟ್ರಿಕ್ ಪ್ರಾಜೆಕ್ಟ್ ಇಲ್ಲ ಅಂತಲೂ ಕೇಳ್ತಾ ಹೋಗಿದ್ದ. ಇಲ್ಲಿ ನೋಡ್ರಿ, ಪ್ರಶ್ನೆ ನಾನು ಗಮನಿಸ್ತಾ ಹೋಗೋಣ. ಕಕ್ರಾಪಾಲ್ ಎನ್ನುವಂತಹ ಜಲವಿದ್ಯುತ್ ಯೋಜನೆ ಯಾವ ರಾಜ್ಯದಲ್ಲಿದೆ? ಕಕ್ರಾಪಾಲ್ ಜಲವಿದ್ಯುತ್ ಯೋಜನೆ ಇರುವಂತಹ ರಾಜ್ಯ ಯಾವುದು ಅಂತ ಕೇಳಿದರೆ, ಗೆಳೆಯರ ಆಪ್ಷನ್ಸಲ್ಲಿ ಇಲ್ಲಿ ಬಿಹಾರ, ಗುಜರಾತ್, ಮಹಾರಾಷ್ಟ್ರ, ಒಡಿಸ್ಸಾ ಅಂತ ಕೊಡಿದರೆ ಕಕ್ರಾಪಾರ್ ಇರುವುದು ಗುಜರಾತ್ ರಾಜ್ಯದಲ್ಲಿ. ಗುಜರಾತ್ ರಾಜ್ಯದಲ್ಲಿ ಕಕ್ರಾಪಾರ್ ಜಲವಿದ್ಯುತ್ ಯೋಜನೆಯನ್ನು ನಾವು ಕಾಣಬಹುದು. ನೆಕ್ಸ್ಟ್ ನೋಡಿ, ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿಯನ್ನು ಪಡೆದಂತಹ ಮೊದಲಿಗರು ಯಾರು? ಮೊದಲಿಗರು ಯಾರು? ಎಸ್, ಸರಿಯಾದ ಉತ್ತರ ದೇವಿಕಾ ರಾಣಿ. ದೇವಿಕಾ ರಾಣಿ. ಗೆಳೆಯರೆ, ಇಲ್ಲೊಂದಿಷ್ಟು ಕೆಲವೊಂದಿಷ್ಟು ಜನ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಪಡೆದಂಥವ್ರನ್ನ ಲೀಸ್ಟ್ ಹಾಕಿದ್ದೀನಿ. ಯಾಕೆ ಅಂದರೆ ಇದೇ ಲೀಸ್ಟ್ ಯಾಕೆ ಹಾಕಿದ್ದೀನಿ, ಆಲ್ರೆಡಿ ಪ್ರಶ್ನೆ ಪತ್ರಿಕೆಯಲ್ಲಿ ಇವ್ರನ್ನ ಕೇಳಿದ್ರು, ಪ್ರಶ್ನೆ ಪತ್ರಿಕೆಯಲ್ಲಿ ಇವರ ಹೆಸರನ್ನ ಕೇಳಿದ್ರು, ಆ ಕಾರಣಕ್ಕೋಸ್ಕರ ಹಾಕಿದ್ದೇನೆ. ಆ ಪ್ರಶ್ನೆ ಪತ್ರಿಕೆ ಬರುವಾಗ ಅದು ಸಮೇತ ಸಿಗುತ್ತೆ. ನೋಡಿ, ಶ್ಯಾಮ್ ಬೆನೆಗಲ್, ಮಿರ್ನಾಲ್ ಸೇನ್, ಮೂರ್ ಗೋಪಾಲ್ ಕೃಷ್ಣನ್, ಡಾಕ್ಟರ್ ರಾಜ್ಕುಮಾರ್, ಅಮಿತಾಬ್ ಬಚ್ಚನ್ ಇವರೆಲ್ಲರೂ ಸಮೇತ ಶ್ಯಾಮ್ ಬೆನೆಗಲ್, ಮಿರ್ನಾಲ್ ಸೇನ್, ಮೂರ್ ಗೋಪಾಲ್ ಕೃಷ್ಣನ್, ಡಾಕ್ಟರ್ ರಾಜ್ಕುಮಾರ್, ಅಮಿತಾಬ್ ಬಚ್ಚನ್ ಇವರೆಲ್ಲರೂ ಸಮೇತ ದಾದಾ ಸಾಹೇಬ್ ಫಾಲ್ಕೆಯನ್ನು ಪ್ರಶಸ್ತಿಯನ್ನು ಪಡೆದವರು. ಅಲ್ಲಿ ಈ ಕೆಳಗಿನ ಯಾರು ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿಯನ್ನು ಪಡೆದಿಲ್ಲ ಅಂತ ಕೊಟ್ಟು ಶ್ಯಾಮ್ ಬೆನೆಗಲ್, ಮಿರ್ನಾಲ್ ಸೇನ್, ಮೂರ್ ಗೋಪಾಲ್ ಕೃಷ್ಣನ್ ಅಂತ ಕೊಟ್ಬಿಟ್ಟು ಇನ್ನೊಬ್ರು ಯಾರೋ ಒಬ್ಬರು ಹೆಸರು ಹಾಕ್ತಿದ್ರು, ದಿಲೀಪ್ ಕುಮಾರ್ ಅಂತ. ಹೀಗೆ ಅದಕ್ಕೋಸ್ಕರ ನೋಡ್ಕೊಳ್ರಿ, ಇಲ್ಲಿ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಪಡೆದ ಮೊದಲಿಗರು ಅಂದ್ರೆ ಕೇಳಿದ್ರೆ ದೇವಿಕಾ ರಾಣಿ ಅಂತ ಹೇಳ್ಬೇಕಾಗುತ್ತೆ. ಹಾಗೂ ಮೋಸ್ಟ್ ಇಂಪಾರ್ಟೆಂಟ್ ಕೆಲವೊಬ್ರು ಅಂದರೆ ಶ್ಯಾಮ್ ಬೆನೆಗಲ್, ಮಿರ್ನಾಲ್ ಸೇನ್, ಮೂರ್ ಗೋಪಾಲ್ ಕೃಷ್ಣನ್, ಡಾಕ್ಟರ್ ರಾಜ್ಕುಮಾರ್ ಮತ್ತು ಅಮಿತಾಬ್ ಬಚ್ಚನ್. Next origin of species ಎನ್ನುವಂತಹ ಗ್ರಂಥವನ್ನು ಬರೆದವರು ಯಾರು? ಆರಿಜಿನ್ ಆಫ್ ಸ್ಪೀಸೀಸ್ ಗ್ರಂಥವನ್ನು ಬರೆದವರು Charles Darwin. Charles Darwin. Next, ದಿನನಿತ್ಯ ಬಳಸುವಂತಹ ಲವಂಗ, ನಾವು ದಿನನಿತ್ಯ ಬಳಸುವಂತಹ ಲವಂಗ ಸಸ್ಯದ ಯಾವ ಭಾಗ? ಸಸ್ಯದ ಯಾವ ಭಾಗ? ಸರಿಯಾದ ಉತ್ತರ ಮೊಗ್ಗು. ಲವಂಗ ಅದು ಮೊಗ್ಗು. ನೆಕ್ಸ್ಟ್ ನೋಡಿ, ಬಾದಾಮಿ ಚಾಳುಕ್ಯರು ಯಾವ ಶೈಲಿಯ ವಾಸ್ತುಶಿಲ್ಪವನ್ನು ಅಭಿವೃದ್ಧಿಪಡಿಸಿದರು? ಬಾದಾಮಿ ಚಾಳುಕ್ಯರು ಯಾವ ಶೈಲಿಯ ವಾಸ್ತುಶಿಲ್ಪವನ್ನು ಅಭಿವೃದ್ಧಿಪಡಿಸಿದರು? ಸರಿಯಾದ ಉತ್ತರ ವೇಸರ. ವೇಸರ ಶೈಲಿ ಬಾದಾಮಿ ಚಾಳುಕ್ಯರು. ಬಾದಾಮಿಗೆ ಇರ್ತಕ್ಕಂಥ ಇನ್ನೊಂದು ಹೆಸರು ವಾತಾಪಿ. ಚಾಳುಕ್ಯರ ರಾಜಧಾನಿ ಬಾದಾಮಿ ಅಥವಾ ವಾತಾಪಿ. ಅವರು ಯಾವ ಶೈಲಿಯ ವಾಸ್ತುಶಿಲ್ಪವನ್ನು ಅಭಿವೃದ್ಧಿಪಡಿಸಿದರು? ವೇಸರ ಶೈಲಿ.
ಗೆಳೆಯರೆ, ನಮ್ಮ ಸಂವಿಧಾನದಲ್ಲಿ ಇರತಕ್ಕಂತಹ ಭಾಗಗಳು, ಶೆಡ್ಯೂಲ್ಗಳನ್ನು ನಿಮ್ಮ ನೆನಪಲ್ಲಿರಬೇಕು. ಮೋಸ್ಟ್ ಇಂಪಾರ್ಟೆಂಟು ಕೆಲವೊಂದು ನೆನಪಿಟ್ಕೋಬೇಕು. ಇಲ್ಲಿ ಸಿಂಪಲಾಗಿ ಕೇಳಿರ್ತಕ್ಕಂಥ ಒಂದು ಪ್ರಶ್ನೆ ನೋಡಿ, ಭಾರತದಲ್ಲಿ ಹೊಸ ರಾಜ್ಯ ರಚನೆಗೆ ಸಂವಿಧಾನದ ಯಾವ ಭಾಗಕ್ಕೆ ತಿದ್ದುಪಡಿ ಮಾಡಬೇಕು? ಅಂದರೆ ಭಾರತದಲ್ಲಿ ನಾವೊಂದು ಹೊಸ ರಾಜ್ಯವನ್ನು ರಚನೆ ಮಾಡಬೇಕು ಅಂದರೆ ಆ ಸಂವಿಧಾನದಲ್ಲಿ ಯಾವ ಭಾಗಕ್ಕೆ ನಾವು ತಿದ್ದುಪಡಿ ಮಾಡಬೇಕು ಅಂತ ಕೇಳಿದ್ರೆ ಗೆಳೆಯರೆ, ಫಸ್ಟ್ನೇ ಭಾಗನೇ, ಮೊದಲನೇ ಭಾಗನೇ ನಾವು ರಾಜ್ಯಗಳು ಅದರ ವಿವರಣೆಗಳನ್ನು ಮೊದಲನೇ ಭಾಗದಲ್ಲಿ ನಾವು ವಿವರಿಸ್ತಾ ಹೋಗ್ತೇವೆ. ನೆಕ್ಸ್ಟು, ವಿಶ್ವ ಪುಸ್ತಕ ದಿನ ಯಾವುದು? ವಿಶ್ವ ಪುಸ್ತಕ ದಿನಾಚರಣೆ ನಾವು ಪ್ರತಿ ವರ್ಷ ಯಾವ ದಿನದಂದು ಆಚರಿಸುತ್ತೇವೆ? ಸರಿಯಾದ ಉತ್ತರ ಏಪ್ರಿಲ್ 23, ಏಪ್ರಿಲ್ 23. ನೆಕ್ಸ್ಟು, ಹೊಯ್ಸಳರ ಶಿಲ್ಪಕಲೆ ಕಂಡುಬರುವುದು ಎಲ್ಲಿ? ಹೊಯ್ಸಳರು ಅಂತ ಕೇಳಿದ್ರೆ ಹೊಯ್ಸಳರ ರಾಜಧಾನಿ ಯಾವುದು? ದ್ವಾರ ಸಮುದ್ರ. ದ್ವಾರ ಸಮುದ್ರಕ್ಕೆ ಇನ್ನೊಂದು ಹೆಸರು ಹಳೆಬೀಡು. ಹಳೆಬೀಡಿನ ಹಳೆಯ ಹೆಸರೇ ದ್ವಾರ ಸಮುದ್ರ. ದ್ವಾರ ಸಮುದ್ರದ ಹೊಯ್ಸಳರು. ಸೊ ಹೊಯ್ಸಳರ ಶಿಲ್ಪಕಲೆ ಕಂಡುಬರುವುದು ಎಲ್ಲಿ ಅಂತ ಕೇಳಿದ್ರೆ ಹಳೆಬೀಡು ಅಂತ ಹೇಳ್ಬೇಕಾಗುತ್ತೆ ಗೆಳೆಯರೆ, ಹಳೆಬೀಡು. ನೋಡಿ, ಡಾಕ್ಟರ್ BR Ambedkar ಅವರು ಎಲ್ಲಿಂದ ಚುನಾಯಿತರಾಗಿದ್ದರೋ? ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿಗೆ ಅಂಬೇಡ್ಕರ್ ಅವರು ಎಲ್ಲಿಂದ ಚುನಾಯಿತರಾಗಿದ್ದರು ಅಂತ ಕೇಳಿದ್ರೆ ಸರಿಯಾದ ಉತ್ತರ ವೆಸ್ಟ್ ಬೆಂಗಾಳ, ಪಶ್ಚಿಮ ಬಂಗಾಳ. ಪಶ್ಚಿಮ ಬಂಗಾಳದಿಂದ ಅಂಬೇಡ್ಕರ್ ಅವರು ಚುನಾಯಿತಗೊಂಡಿದ್ದರು ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿಗೆ. ನೆಕ್ಸ್ಟು, ಸ್ವತಂತ್ರ ಭಾರತದಲ್ಲಿ ಪ್ರಥಮ ಸರ್ಕಾರಿ ಮಹಿಳಾ ವೈದ್ಯಕೀಯ ಕಾಲೇಜು. ಸ್ವತಂತ್ರ ಭಾರತದಲ್ಲಿ ಪ್ರಥಮ ಸರ್ಕಾರಿ ಮಹಿಳಾ ವೈದ್ಯಕೀಯ ಕಾಲೇಜು 2013ರಲ್ಲಿ ಎಲ್ಲಿ ಉದ್ಘಾಟನೆಗೊಂಡಿತೋ? ಎಲ್ಲಿ ಉದ್ಘಾಟನೆ? ಹರಿಯಾಣ ರಾಜ್ಯದ ಸೋನೆಪತ್ ಎನ್ನುವಲ್ಲಿ 2013ರಲ್ಲಿ ಮೊದಲ ಮಹಿಳಾ ವೈದ್ಯಕೀಯ ಕಾಲೇಜು, ಉದ್ಘಾಟನೆಗೊಂಡಿತು. ನೆಕ್ಸ್ಟು ಗೆಳೆಯರು ನೋಡಿ, ಭಾರತ ಸಂವಿಧಾನದಲ್ಲಿ ಆರ್ಥಿಕ ನ್ಯಾಯ ಒಂದು ಉದ್ದೇಶ ಪರಿಣಿತವಾಗಿದ್ದು, ಅಂದರೆ ಆರ್ಥಿಕ ನ್ಯಾಯ ಎನ್ನುವಂಥದ್ದು ನಮ್ಮ ಭಾರತ ಸಂವಿಧಾನದಲ್ಲಿ ಎಲ್ಲಿದೆ ಅಂತ ಕೇಳಿದ್ದಾನೆ. ಎಲ್ಲಿದೆ ಗೆಳೆಯರೆ? ಇಲ್ಲಿ ನೀವು ಆಪ್ಷನ್ಸ್ಗಳು ನೋಡಿ. ಪೂರ್ವ ಅವತರಣಿಕೆ ಅಂತ ಹೇಳಿದ್ರೆ, ಪೂರ್ವ ಅವತರಣಿಕೆ ಅಂದರೆ ಪ್ರಿಯಂಬಲ್. ಒಂದೊಂದ್ಸಲ ಪೀಠಿಕೆ ಅಂತ ಕೊಡ್ತಾನೆ, ಒಂದೊಂದ್ಸಲ ಪ್ರಿಯಂಬಲ್ ಅಂತ ಹೇಳ್ತಾನೆ, ಒಂದ್ಸಲ ಪೂರ್ವ ಅವತರಣಿಕೆ ಅಂತ ಹೇಳ್ತಾನೆ. ಪೂರ್ವ ಅವತರಣಿಕೆ ಮತ್ತು ರಾಜ್ಯ ನಿರ್ದೇಶನ ತತ್ವಗಳು, ರಾಜ್ಯ ನಿರ್ದೇಶನ ತತ್ವಗಳು ಭಾರತ ಸಂವಿಧಾನದಲ್ಲಿ ಆರ್ಥಿಕ ನ್ಯಾಯ ಒಂದು ಉದ್ದೇಶ ಪರಿಣಿತವಾಗಿದ್ದು ಪೂರ್ವ ಅವತರಣಿಕೆ ಮತ್ತು ರಾಜ್ಯ ನಿರ್ದೇಶಕ ತತ್ವಗಳಲ್ಲಿ. ಗೆಳೆಯರೆ, ಈ ಪ್ರಶ್ನೆ ಇಂಗ್ಲೀಷಲ್ಲೂ ಹಾಕಿದ್ದೀರಿ ನೋಡ್ಕೊಳ್ಳಿ, ಕನ್ಫ್ಯೂಸ್ ಆಗೋದು ಬೇಡ ಅಂತಷ್ಟೇ. ಅದೇ ರೀತಿಯಾದಂಥ ಪ್ರಶ್ನೆ ಕೇಳ್ತಾನೆ ಕನ್ನಡ ಮತ್ತು ಇಂಗ್ಲೀಷ್. ಅವನು ಫಸ್ಟ್ ಪೇಜಲ್ಲೇ ಕೊಟ್ಟಿರ್ತಾನೆ, ನೀವು ಓದ್ತಾ ನೋಡ್ತಾ ಹೋದರೆ ಏನು ಇಂಗ್ಲೀಷ್ ವರ್ಷನಲ್ಲಿ ಕೊಟ್ಟಿರ್ತಾರೋ ಅದೇ ಫೈನಲ್. ಕನ್ನಡ ಮತ್ತು ಇಂಗ್ಲೀಷ್ ಎರಡು ವರ್ಷನಲ್ಲಿ ಕೊಟ್ಟಿರ್ತಾನೆ. ಕನ್ನಡ ವರ್ಷನಲ್ಲಿ ಏನಾದರೂ ತಪ್ಪಾಗಿದ್ದರೆ ಇಂಗ್ಲೀಷ್ ವರ್ಷನಲ್ಲಿ ಏನಾಗಿತ್ತು ಅದೇ ಫೈನಲ್ ಅಂತ ಅವನು ಹೇಳಿರ್ತಾನೆ. ಅದಕ್ಕೋಸ್ಕರ ಕೆಲವೊಂದು ಪ್ರಶ್ನೆಗಳು ಏನಾದರೂ ಕನ್ಫ್ಯೂಸ್ ಆದರೆ ಸ್ವಲ್ಪ ಇಂಗ್ಲೀಷ್ ಕಡೆನೂ ನಾವು ಇಂಗ್ಲೀಷಲ್ಲಿರ್ತಕ್ಕಂಥ ವರ್ಷನ್ ಕಡೆ ಗಮನ ಕೊಡಬೇಕು. ನೋಡಿ, ಇಲ್ಲಿ ಹೇಳಿದ್ದಾನೆ economic justice as one of the objective of the Indian constitution. Economic justice as one of the objective of the Indian constitution has been provided in, Yellappa provide ಆಗಿರೋದು ಅಂತ ಕೇಳಿದ್ರೆ the preamble and directive principle of state policy. Preambles, ಪೀಠಿಕೆ ಮತ್ತು ರಾಜ್ಯ ನೀತಿ ನಿರ್ದೇಶನ ತತ್ವಗಳು. ನೆಕ್ಸ್ಟ್ ಗೆಳೆಯರ ನೋಡ್ರಿ, ಒಂದು ಇಲ್ಲಿ ಚಿತ್ರದಲ್ಲಿ ಕಾಣುವಂತ ಅವನು ಏನು ಹೇಳಿದ್ರಪ್ಪ ಅಂದ್ರೆ ಕ್ಯಾರೆಟ್, ಬೀನ್ಸ್ ಮತ್ತು ತರಕಾರಿ ಅಂತ ಹೇಳಿದಾನೆ. ಅದರ ನಡುವೆ ಇರ್ತಕ್ಕಂಥ ಒಂದು ವೆನ್ ನಕ್ಷೆ ಕೊಟ್ಟಿದ್ದಾನೆ. ಗೆಳೆಯರೆ, ಇಲ್ಲಿ ಸಿಂಪಲ್ ಆಗಿ ನೋಡ್ರಿ, ಕ್ಯಾರೆಟು ಬೀನ್ಸ್ ಎನ್ನುವಂಥದ್ದು ತರಕಾರಿ ಒಳಗಡೆ ಬರ್ತವೆ. ಫಾರ್ ಎಕ್ಸಾಂಪಲ್, ಇದು ನಾವು ತರಕಾರಿ ಅನ್ಕೊಳ್ಳೋಣ. ತರಕಾರಿ ಒಳಗಡೆ ಏನು ಬರುತ್ತೆ? ಕ್ಯಾರೆಟು ಬರುತ್ತೆ, ಬೀನ್ಸು ಬರುತ್ತೆ. ತರಕಾರಿ ಒಳಗಡೆ ಕ್ಯಾರೆಟು ಮತ್ತು ಬೀನ್ಸು, ಇದು ನಾವು ತರಕಾರಿ, ಅದರಲ್ಲಿ ಕ್ಯಾರೆಟು ಬರುತ್ತೆ, ಬೀನ್ಸು ಬರುತ್ತೆ. ಇಲ್ಲಿ ಹೇಳಿದಾನೆ, ಇಲ್ಲಿ ಮೂರು ಸಿಂಬಲ್ ಕೊಟ್ಟಿದ್ದಾನಲ್ಲ, ಇದು ರಾಂಗ್, ಯಾಕಂದರೆ ಅವಕ್ಕೆಲ್ಲ ಒಂದಕ್ಕೊಂದು ಸಂಬಂಧ ಇದೆ. ಇಲ್ಲಿ ನೋಡಿ, ಈ ಥರ ಕೊಟ್ಟಿದ್ದಾನೆ ಅಂದರೆ ತರಕಾರಿ ಒಳಗಡೆ ಕ್ಯಾರೆಟ್ ಬರುತ್ತೆ, ಕ್ಯಾರೆಟಲ್ಲಿ ಬೀನ್ಸ್ ಬರುತ್ತಾ? ಕ್ಯಾರೆಟೇ ಬೇರೆ, ಬೀನ್ಸೇ ಬೇರೆ. ಸೊ ನಮಗೆ ಸರಿಯಾದ ಉತ್ತರ ಆಪ್ಷನ್ಸ್ ಸಿ, ಆಪ್ಷನ್ಸ್ ಸಿ. ನೆಕ್ಸ್ಟ್, ಕನ್ನಡದ ಮೊದಲ ಶಿಲಾಶಾಸನ ಯಾವುದು? ಕನ್ನಡದ ಮೊದಲ ಶಿಲಾಶಾಸನ ಯಾವುದು? ಸರಿಯಾದ ಉತ್ತರ ಹಲ್ಮಿಡಿ ಶಾಸನ. ಹಾಸನ ಜಿಲ್ಲೆಯಲ್ಲಿರ್ತಕ್ಕಂಥ ಹಲ್ಮಿಡಿ ಶಾಸನ, ಕದಂಬರ ಶಾಸನ, ಇದು ಮೊದಲ ಶಾಸನ, ಕನ್ನಡದ ಮೊದಲ ಶಾಸನ. ಗುಹೇಶ್ವರ ಎಂಬ ಅಂಕಿತನಾಮ ಹೊಂದಿದವರು ಯಾರು? ಗುಹೇಶ್ವರ ಎಂಬ ಅಂಕಿತನಾಮ ಹೊಂದಿದವರು ಅಲ್ಲಮ ಪ್ರಭುಗಳು, ಅಲ್ಲಮ ಪ್ರಭು. ನೆಕ್ಸ್ಟ್, ಶಾತವಾಹನರ ರಾಜಧಾನಿ ಯಾವುದು? ಇದು ಒಂದು ಮೂರ್ನಾಲ್ಕು ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿದ್ದಾರೆ, ರಿಪೀಟೆಡ್ ರಿಪೀಟೆಡ್ ಆಗಿ ಕೇಳಿದ್ದಾನೆ. ಶಾತವಾಹನರ ರಾಜಧಾನಿ ನೆನ್ಪಿಟ್ಕೋಬೇಕು, ಪ್ರತಿಷ್ಠಾನ. ಸ್ವಲ್ಪ ಡಿಫ್ರೆಂಟ್ ಆಗಿದೆ ಅಂತಾನೆ ಅವನು ಕೆಲವೊಂದು ಅದೇ ಪ್ರಶ್ನೆಗಳನ್ನ ಹಾಕ್ತಾ ಹೋಗ್ತಾನೆ. ಶಾತವಾಹನರ ರಾಜಧಾನಿ ಪ್ರತಿಷ್ಠಾನ, ಪ್ರತಿಷ್ಠಾನ. ನೆಕ್ಸ್ಟು, ಇಡೀ ಪಠಾಣ್ಕೋಟೆ ವಾಯುನೆಲೆ, ಅಲ್ಲಿ ಆ ಸಂದರ್ಭದಲ್ಲಿ ಯಾವುದಾದ್ರು ಒಂದು ಇನ್ಸಿಡೆಂಟ್ ಆದಾಗ ಆ ಪ್ರಶ್ನೆಯನ್ನು ಹಾಕಿದ್ದಾನೆ. ಪಠಾಣ್ಕೋಟೆ ವಾಯುನೆಲೆಯಲ್ಲಿ ಯಾವ್ದಾದ್ರು ಒಂದು ಇನ್ಸಿಡೆಂಟ್ ಆ ಸಮಯದಲ್ಲಿ ನಡೆದಿತ್ತು, ಆ ಕಾರಣಕ್ಕೋಸ್ಕರ ಅದನ್ನು ಹಾಕಿದ. ಸೊ ನಮಗೆ ಗೊತ್ತಿರಬೇಕು ಪಠಾಣ್ಕೋಟೆ ವಾಯುನೆಲೆ ಎನ್ನುವಂಥದ್ದು ಯಾವ ರಾಜ್ಯದಲ್ಲಿದೆ ಅಂತ ಕೇಳಿರೋದು ಪಂಜಾಬ್ ರಾಜ್ಯ. ಪಠಾಣ್ಕೋಟ್ ವಾಯುನೆಲೆ ಪಂಜಾಬ್ ರಾಜ್ಯದಲ್ಲಿದೆ.
ಸ್ವತಂತ್ರ ಭಾರತದ ಮೊದಲ ಭಾರತೀಯ ಕಮಾಂಡರ್ ಇನ್ ಚೀಫ್, ಸ್ವತಂತ್ರ ಭಾರತದ ಮೊದಲ ಭಾರತೀಯ ಕಮಾಂಡರ್ ಇನ್ ಚೀಫ್ ಯಾರು ಅಂತ ಕೇಳಿದ್ರೆ General K M. Cariappa, General K M. Cariappa. Next ನೋಡಿ, ಭಾರತದಲ್ಲಿ ಅತಿ ಎತ್ತರದ ಪ್ರದೇಶದಲ್ಲಿ ಮೋಟಾರ್ ವಾಹನ ಚಲಿಸಬಲ್ಲಂತ ಒಂದು ರಸ್ತೆ ಎಲ್ಲಿ ಕಂಡು ಬರುತ್ತೆ ಅಂತ ಕೇಳಿದ್ರೆ ಲೇಹ್ ಟು ನುಬ್ರಾ, ಲೇಹ್ ನುಬ್ರಾ. ಸದ್ವೈತ ಶಾಲಾ ಎಂಬ ಪ್ರಸಿದ್ಧ ಆಯುರ್ವೇದಿಯ ವೈದ್ಯಕೀಯ ಉತ್ಪನ್ನಗಳ ತಯಾರಿಕಾ ಘಟಕ ಇರುವುದೆಲ್ಲಿ? ಸದ್ವೈತ ಶಾಲಾ ಕಂಡುಬರುವುದಿಲ್ಲಪ್ಪ, ನಂಜನಗೂಡು. ಸದ್ವೈತ ಶಾಲಾ ಎನ್ನುವಂತಹ ಒಂದು ಆಯುರ್ವೇದ ವೈದ್ಯಕೀಯ ಉತ್ಪನ್ನಗಳ ತಯಾರಿಕಾ ಘಟಕ ಎಲ್ಲಿ? ನಂಜನಗೂಡು. ಅಲ್ಲರೆ ಬ್ಲೂ ಮೌಂಟೇನ್ಸ್ ಏನನ್ನು ಸೂಚಿಸುತ್ತದೆ? ರಿಪೀಟೆಡ್ ರಿಪೀಟೆಡ್ ಪ್ರಶ್ನೆ. ಬ್ಲೂ ಮೌಂಟೇನ್ಸ್ ನೀಲಗಿರಿ ಪರ್ವತಗಳು, ನೀಲಗಿರಿ ಪರ್ವತಗಳು. ಹುಮಾಯೂನನ ಗೋರಿ ಇರುವುದು ಎಲ್ಲಿ? ಹುಮಾಯೂನನ ಗೋರಿ ಇರುವುದು ದೆಹಲಿ. ಅಕ್ಬರ್ನ ಗೋರಿ ಇರುವುದು ಆಗ್ರಾ, ಹುಮಾಯೂನ ಗೋರಿ ಇರುವುದು ದೆಹಲಿ. ಗೆಳೆಯರು ನೋಡಿ, ಇನ್ನೊಂದು simple, most important, most repeated ಪ್ರಶ್ನೆ. Where is the National Defence Academy? Where is the National Defence Academy is located ಅಂತ ಡೆಹ್ರಾಡೂನು, ಖಡಕ್ವಾಸ್ಲಾ, ಖರಗ್ಪುರ್, ಚೆನ್ನೈ ಅಂತ ಆಪ್ಷನ್ಸ್ ಕೊಡಿದ್ರೆ ಗೆಳೆಯರ ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ಕಾಮೆಂಟ್ ಮಾಡಿ ಹಾಗೂ ಇದಕ್ಕೆ ಸರಿಯಾದ ಉತ್ತರವನ್ನು ಮುಂದಿನ ವಿಡಿಯೋದಲ್ಲಿ ನೀಡುತ್ತೇನೆ. ಧನ್ಯವಾದಗಳು.